ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿದ್ದು, ತಿಂದು ಬಿಟ್ಟಿದ್ದು. ಅವಾಗ ತಾಯಿ ಕಳ್ಳ ಕೈಯಾಗ ಹಿಡದ, ಹೊಟ್ಯಾಗ ಬೆಂಕಿ ಹಾಕದಂಗೈತೆ. ಅವಾಗ ಹೇಳ್ತಾನೆ, ಹೇ ಮಗ, ಹೇ ತಾಯಿ, ನಾ ನಿನಗೆ ಮೋಸ ಮಾಡ್ದವ, ನಾ ಅಲ್ಲೇ ಕೆಲಸ ಮಾಡ್ದವ, ನಾ ತಪ್ಪು ಮಾಡ್ದವ, ನಿನ್ನಂತ ಕಾಶಿನ ಎಲ್ಲಿ ಹುಡುಕ್ಲ ಅಂತ ಅಳ್ಳಕತ್ತ. ಅವಾಗ ತಾಯಿ ಕಳ್ಳ ನುಡಿತಿತ್ತ ನೋಡ್ರಿ, ತಾಯಿ ಕಳ್ಳ ನುಡಿತಿತ್ತ, ಏ ಮಗ ಅಳಬ್ಯಾಡೋ, ದುಃಖ ಮಾಡಬೇಡೋ, ನೀ ಅಳುದು ಬಂಡು ಮಾಡೋದು ಕೇಳಿ ಅಕಸ್ಮಾತ್ ಕಾಡರಣ್ಯದೊಳಗೆ ಹುಲಿ ಚಿರತೆ ಕರಡಿ ಬಂದು ನಿನಗೇನಾರ ಮಾಡಿದ್ರ ನನ್ನ ವಂಶ ದೀಪಾರ್ಥ ಮಗನ ನಿನ್ನ ಹೆಂಡತಿ ಕರ್ಕೊಂಡು ಮನೆಗೆ ಹೋಗತ್ತ. ನಿಮಗೆಲ್ಲರಿಗೆ ಹೇಳೋದು ಇಷ್ಟೇ ಅದ, ಹಡದ ತಾಯಿ ತಂದೆನ ಒಮ್ಮೆ ಕಳ್ಕೊಂಡ್ರಿ ಅಂದ್ರೆ ಜೀವನದೊಳಗೆ ಗಳಸಕ್ ಬರೋದಿಲ್ಲ. ಇರತನ ಚಂದಾಗಿ ಅವ್ರಿಗೆ ನೋಡ್ಕೋರಿ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ನಾ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಆತ್ಮೀಯ ಬಂಧುಗಳೇ. ಯಾಕಂದ್ರೆ ಹೇಳೋರು ಭಾಳ ಮಂದಿ ಆಗ್ಯಾರ, ನೋಡೋರಿಲ್ಲ, ನೋಡೋರಿಲ್ಲ, ಹೇಳೋರು ಭಾಳ ಜನ ಆಗ್ಯಾರ. ಆದರೂ ತಾಯಿ ತಂದೆ ಉಪಕಾರ ನಮ್ಮ ಮ್ಯಾಲ ಭಾಳ ದೊಡ್ಡದು ಮಾಡ್ಯಾರ. ಯಾಕ 9 ತಿಂಗಳ ಹೊತ್ತು ಹೆತ್ತು ತಾಯಿ ನವಮಾಸಕ್ಕೆ ಜನ್ಮ ಕೊಟ್ಟಾಳ ನನ್ನ, ಲಾಲನೆ ಪಾಲನೆ ಪೋಷಣೆ ಮಾಡಿ ಬಟ್ಟಿದ್ದವನು ಬೆಟ್ಟ ಮಾಡ್ಯಾಳ ನನ್ನ. ಇವತ್ತು ಬಾಳಿಗೆರೆ ಊರ ನಾ ಹಾಡ್ಲಕ್ಕೆ ಬಂದೀನಿ, ಇವತ್ತು ಕರ್ಜಿ ಪ್ರಕಾಶ್ ಮಾಸ್ತರ್ ಹಾಡ್ಲಕ್ಕೆ ಬಂದಾನ. ಇದಕ್ಕೆ ಸಾಕ್ಷಿ ಯಾರು? ನೆರಮನೆಯವ್ರು ಅದಾರೇನು? ದೇವ್ರದಾನೇನು? ಯಾರದಾರ? ಅದಕ್ಕೆ ನಮ್ಮ ತಾಯಿನೇ ಕಾರಣದಾಳ, ನಮ್ಮ ತಂದೆನೇ ಕಾರಣದಾನ. ತಾಯಿ ತಂದೆ ಬಿಟ್ಟು ದೇವ್ರ ಈ ಭೂಮಿ ಮ್ಯಾಲ ಅಪ್ಪ ನಾವು ಹ್ಯಾಂಗಾಗ್ಯದ, ಸುಮ್ಮನೆ ಉಳಿವಿ ಗೋಕರ್ಣ ಶ್ರೀಶೈಲ ಶ್ರಾವಣ ಮಾಸದ ನಡಿ ಹೋಗಿ ದೇವ್ರ ದರ್ಶನ ಪಡ್ಕೊಂಡ್ರೆ ನಮಗೆ ಒಳ್ಳೇದಾಗ್ತದ ಅಂತೇಳಿ ನಾವು ಸುಮ್ಮನೆ ತಿರುಗಾಡ್ಕೋತ ಹೊಂಟೀವಿ. ಉಳಿವಿ ಗೋಕರ್ಣ ಶ್ರೀಶೈಲ ಕಾಶಿಗೆ. ಅಪ್ಪ ಮನೇನ ಕಾಶಿಗೆ ಒಂತು ಅನ್ನ ಹಾಕ್ಲಾರ ಮಕ್ಕಳು ಅಲ್ಲಿ ಕಾಶಿಗೆ ಹೋದ್ರೆ ಕಾಶಿ ಭೇಟಿ ಆತಾಳ ನಮಗೆ? ಭೇಟಿ ಆತಾಳ? ಸಾಧ್ಯನೇ ಇಲ್ಲ. ಇದು ಲಕ್ಷ್ಯ ಇಟ್ಕೋಬೇಕಾಗ್ಯದ ನಾವು ಜೀವನದಲ್ಲಿ. ಯಪ್ಪ ಇವತ್ತು ಬಡತನ ಬರಲಿ, ಶ್ರೀಮಂತಿಕೆ ಬರಲಿ, ಇವತ್ತು ಹೆಂಗ ಇರಲಿ, ಇವತ್ತು ಇದ್ದಿದ್ದು ನಾಳೆ ಒಂದಿನ ಹೋಗೋದದ. ಅದಕ್ಕೆ ಹೇಳ್ತಾರೆ, ಹುಟ್ಟಿದ್ದೊಂದಿನ ಸಾಯ್ತದ, ಕಟ್ಟುದೊಂದಿನ ಬೀಳುತ್ತದ, ಕೂಡಿದ್ದೊಂದಿನ ಆಗಲಿ ಹೋಗೋದದಪ್ಪ. ಇದೇನು ಕಾಯಂ ಇರಕ್ಕೆ ಬಂದಿಲ್ಲ ನಾವು. ಇರತನ ಮೂರದಿಂದ ಬದುಕದ, ಹುಟ್ಟು ಸಾವಿನ ಮಧ್ಯೆ ನಿಮ್ಮ ಮನೆಯೊಳಗೆ ಜಗಳ ಬರಲಾರ್ದಂಗೆ ನೋಡ್ಕೊರಿ ಅವ. ನಿಮಗೆ ನಾವು ವಿನಂತಿ ಮಾಡ್ತೀನಿ. ಏನಂದ್ರೆ ಅತ್ತಿದೇರು ಸ್ವಸ್ಥರು ಹ್ಯಾಂಗೆ ನಡಿಬೇಕು ನಿಮ್ಮ ಮನ್ಯಾಗ ಅಂದ್ರೆ ಇದೊಂದು ಮಾತು ಹೇಳ್ತೀನಿ. ಅತ್ತೆಯರು ಸ್ವಸ್ಥರು ಹೆಂಗಿರ್ಬೇಕಂದ್ರೆ ಮನ್ಯಾಗ ಬಂದು ಸೊಸಿಗೆ ಹೆಂಗೆ ತಿಳ್ಕೊಬೇಕು ಅತ್ತಿದೇರಂದ್ರೆ, ಈಕೆ ನನ್ನ ಸೊಸಿ ಅಲ್ಲ, ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ಇನ್ನೊಬ್ಬರ ಮಗಳಲ್ಲ, ಕಾಸ ನನ್ನ ಹೊಟ್ಟೆ ಹುಟ್ಟಿದ ಮಗಳ ಅಂತೇಳಿ ಅತ್ತಿದೇರು ತಿಳ್ಕೊಬೇಕು. ಇನ್ನು ಸ್ವಸ್ಥರು ಏನು ತಿಳ್ಕೊಬೇಕಂದ್ರೆ, ಈಕೆ ನನ್ನ ಗಂಡನ ತಾಯಿ ಅಲ್ಲ, ಈಕೆ ನನ್ನ ಅತ್ತಿ ಅಲ್ಲ, ಆ ಕಾಸ ನನಗ ಜನ್ಮ ಕೊಟ್ಟ ತಾಯಿ ಅಂತೇಳಿ ಸ್ವಸ್ಥರು ತಿಳ್ಕೊಂಡ್ರೆ ನಿಮ್ಮ ಮನ್ಯಾಗ ಜಗಳ ಬರೋದಿಲ್ಲ. ತಾವೆಲ್ಲರೂ ಇದೊಂದು ಮಾತು ಜೀವನದಲ್ಲಿ ಆಲಿಸ್ಕೊಂಡು ಹೋಗ್ರಿ ಅನ್ನುವಂಥ ಮಾತನ್ನ ತಿಳಿಸ್ಕೊಂಡು ಇನ್ನೊಂದು 2 ನಿಮಿಷ ಹೇಳ್ಬೇಕಂತ ನನ್ನೊಂದು ಅಪೇಕ್ಷೆ ಅದ. ತಾಯಿ ಅಂತಃಕರಣ ಹೆಂಗಿರ್ತದ, ತಾಯಿ ಕಳ್ಳು ಹೆಂಗಿರ್ತದ ಅನ್ನುವಂಥದ್ದು ತಾವೆಲ್ಲರೂ ಜೋರ ಚಪ್ಪಾಳೆ ತಡೆದ ಒಂದು 5 ನಿಮಿಷ ಹೇಳಿ ಕೊನೆ ನುಡಿ ಹಾಡಿ ಮುಗಿಸಿ ನಾನು ಮತ್ತೆ ನಾ ಕಾರ್ಯಕ್ರಮಕ್ಕೆ ಹೋಗೋದಿನಿ. ಪ್ರಕಾಶ್ ಮಾಸ್ತರ್ ಅವರು ಏನೋ, ಯಾಕಂದ್ರೆ ಅಲ್ಲಿ ನಾವು ಕಮಿಟಿಯವರಿಗೆ ಹೇಳ್ಕೊಂಡೇ ಬಂದಿದ್ದೇವೆ, ಅದಕ್ಕೆ ಸಹಕಾರನೂ ಕೊಟ್ಟಾರ. ಇರಲಿ, ಅದು ಹೆಂಗಾರ ಇರಲಿ, ಮತ್ತೆ ಮುಂದಿನ ಮಾತು ಮುಂದೆ ಈಗ ಒಂದು ಪದ್ಯ ಹಾಡೋರದೇವಿ. ಆ ಪದ್ಯ ಕೊನೆ ನುಡಿ ಅಂತ್ಯದಲ್ಲಿ ಈ ತಾಯಿ ಅಂತಃಕರಣ ಹೆಂಗಿರ್ತದ ಅನ್ನುವಂಥದ್ದನ್ನು ಒಂದು ಮಾತು ಹೇಳಿ ಮುಗಿಸ್ತೀನಿ. ಜಗತ್ತದೊಳಗೆ ಒಂದು ದಾಸರು ಒಂದು ಪದ್ಯ ಬರ್ದಾರ. ಆ ಪದ್ಯದ ಅನುಗುಣವಾಗಿ ನಾ ಮಾತಾಡಂಗಿಲ್ಲ. ಅದು ಮಾತಾಡ್ಕೊತ ಹೋದ್ರೆ ವಿಷಯ ದೂರ ಆಗ್ತದ. ತಾಯಿ ಕಳ್ಳ ಹೆಂಗಿರ್ತದ, ತಂದೆ ಕಳ್ಳ ಹೆಂಗಿರ್ತದ, ತಂದೆ ಉಪಕಾರ ಎಂಥದಿರ್ತದ, ತಾಯಿ ಉಪಕಾರ ಹೆಂಗಿರ್ತದ ಅನ್ನುವಂಥದ್ದು ಒಂದು ಮಾತು ಹೇಳ್ತೀನಿ. ಜಗತ್ತದೊಳಗೆ ತಾಯಿ ಹೆಂಗಿರ್ತಾಳಂತ ಕೇಳಿದ್ರ, ಜೀವನದೊಳಗೆ ಎಲ್ಲಾನು ಬಿಟ್ಟು ಕೊಡ್ತಾಳ. ಹೊಲ, ಮನಿ, ನೆರಿ, ಹೊರಿ, ಬಂಧು ಬಳಗ ಎಲ್ಲಾನು ಬಿಟ್ಟು ಕೊಡ್ತಾಳ. ಆದ್ರೆ ತಾಯಿ, ಆ ಹಡದ ತಾಯಿ ಮಕ್ಕಳನ್ನು ಯಾವತ್ತು ಬಿಟ್ಟು ಕೊಡಂಗಿಲ್ಲ. ಯಾರು ಬಿಟ್ಟು ಕೊಟ್ಟಾರೇನ್ರಿ? ಬಿಟ್ಟು ಕೊಟ್ಟವ್ರು ಅದಾನ? ಯಾರೂ ಬಿಟ್ಟು ಕೊಟ್ಟಿಲ್ಲ. ಆದ್ರೆ ಮಕ್ಕಳು ಕೂತು ತಾಯಿದೇರಿಗೆ ಬಿಟ್ಟು ಒಯ್ದು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದವ್ರು ಎಷ್ಟು ಮಂದಿ ಅದೀವ್ರಿ? ಅದೇವ್ರಿ ಇಲ್ಲ? ಅದೀವಿ. ಅದಕ್ಕಾಗಿ ಒಂದು ಮಾತು ಹೇಳ್ತೀನಿ, ತಾಯಿ ಅಂತ ಕೃಪಾ ಹೆಂಗಿರ್ತದ. ಒಬ್ಬಾಕಿ ತಾಯಿ ಆ ಸಣ್ಣ ಮಗನ ತಗೊಂಡು ಜೀವನ ಮಾಡ್ತಿದ್ದಳು. ಗಂಡ ಸತ್ಯದ ರಂಡಿ ಮುಂಡಿಯಾಗಿ ಜೀವನ ಮಾಡ್ತಿದ್ದಳು. ಮುಂದೆ ಆಕೆಗೆ ಒಂದು ಮಗ ಇತ್ತು. ಆ ಮಗನಿಗೆ ಬೆಳೆಸಿ ವಯಸ್ಸಿಗೆ ಬಂದ ಮಗ, ವಯಸ್ಸಿಗೆ ಬಂದ ಕೂಡಲೇ ಅವಾಗ ಅವನಿಗೆ ಒಂದು ನೌಕರಿ ಬತ್ತು. ನೌಕರಿ ಬಂದ ಕೂಡಲೇ ಒಳ್ಳೆಯ ಸೊಸೆನ ತೆಗೆದ ನಾಲ್ಕು ಮಂದಿ ಊರು ಹಿರಿಯರ ಸಮ್ಮುಖದಲ್ಲಿ ಮಗನ ಮದುವೆ ಮಾಡಿದಳು. ಆ ಶುಭ ಮುಹೂರ್ತ ನೋಡಿ ಮಗನಿಗೆ ಪಂಚಾಂಗ ಕೇಳಿ ಸೊಸೆಗೆ ಮನೆಗೆ ಕರ್ಕೊಂಬಂದಳು. ಆದ್ರೆ ಆ ಸೊಸೆಗೆ ಹ್ಯಾಂಗ ತಿಳ್ಕೊಂಡಳು ಈ ತಾಯಿ ಅಂತ ಕೇಳಿದ್ರ, ಈಕೆ ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ನನ್ನ ಸೊಸಿ ಅಲ್ಲ, ಕಾಸ ನನ್ನ ಹೊಟ್ಟೆಯಾಗ ಹುಟ್ಟಿದ ಮಗಳಂತ ತಾಯಿ ತಿಳ್ಕೊಂಡಳು. ಆದ್ರೆ ಸೊಕ್ಕಿನ ಸೊಸಿ ಅತ್ತಿ ಮ್ಯಾಲ ಅಧಿಕಾರ ಮಾಡ್ಲಕತ್ತಳು. ಈಕೆ ನನ್ನ ತಾಯಿ ಅಂತೇಳಿ ಹಿಂಗ ಭಾವಿಸಲಿಲ್ಲ. ಮುಂದೆ ಒಂದ್ ದಿವಸ, ಎಷ್ಟೋ ದಿವಸ ಹೋದ ಬಳಕ ಒಂದಿನ ಮತ್ತೆ ಹಣ್ಣಾದ ಶರೀರ ಮೆತ್ತಗಾಗೋದಿಲ್ರಿ. ಏಟು ದಿನ ಈ ಶರೀರ ಹಿಂಗ ಇರ್ತದ? ಇರಂಗಿಲ್ಲ. ಅವಾಗ ತಾಯಿ ಮುಂದೆ ಮೆತ್ತಗಾಲಕ್ ಬಂದಳು. ಅವಾಗ ಸ್ವಲ್ಪ ಎದ್ದು ಹೋಗೋದ ಆಲರ ಬಟ್ಟೆಗೆ ಅಲ್ಲೇ ಹೇಸಿಗೆ ಮಾಡ್ಕೊಳಕತ್ತಳು, ಉಗುಳಕತ್ತಳು. ಅದನ್ನ ಸ್ವಲ್ಪ ಈಕಿ ಸೊಸಿಗೆ ಆಗಿ ಬರಲಾಯ್ತು. ಈಕೆ ಅತ್ತಾಳ, ರೀ ರೀ ಅಂದಳು. ರೀ ಅಂದ ಮೂಲಕ ಇಟ್ಟಗಲ ಅಂದೆ ಮಗ ಇವ. ಅವಾಗ ಯಾಕ ಅಂದ, ಏನಿಲ್ಲ, ನಿಮ್ಮ ಅವ್ವ ಮನ್ಯಾಗ ಕೂತು ಹೇಸಿಗೆ ಮಾಡ್ಕೊಳಕತ್ತದ, ಇಲ್ಲಿ ಪಾಲಿಸ್ ಪರ್ಸಿ ಮೇಲೆ ಉಗುಳಕತ್ತದ, ಆಕಿ ಹೇಸಿಗೆ ಮಾಡ್ಕೊ ಕಂಡು ನೆರಮನೆ ನನ್ನ ಗೆಳತಿಯಾರು ಯಾರು ನಮ್ಮ ಮನೆಗೆ ಬರಲಾಗ್ಯಾರ, ಏ ನಿಮ್ಮ ಅವ್ಗ ಒಯ್ದು ಎಲ್ಲರೇ ಒಯ್ದು ಹೊಳ್ಯಾಗ ಒಗದ ಬಾ. ನೋಡ್ರಿ, ಹೇಸಿಗೆ ಮಾಡ್ಕೋ ಸಂಬಂಧ ತನ್ನ ತಾಯಿನ ಒಗಿ ಅತ್ತಾಳ. ಅವಾಗ ಮಾತಾನ, ಏ ಹಂಗನೆ ಬೇಡ, ಹಂಗನೆ ಬೇಡ, ಯಾಕ ಇವತ್ತ ಇಂಥ ಬಿಲ್ಡಿಂಗ್ದೊಳಗೆ ಇಂಥ ಅರಮನೆ ಕೂತೀವಂದ್ರೆ ನಮ್ಮಪ್ಪ 3 ವರ್ಷನೇ ಇರ್ಲಕ್ಕಾಗಿ ಬಿಟ್ಟು ಸತ್ತ, ಇದಕ್ಕೆ ಕಾರಣ ನಮ್ಮ ತಾಯಿನೇ ಅದಾಳ, ಹಂಗನೆ ಬೇಡತ್ತಿವ ಅತ್ತಿದ್ದ. ಆದ್ರೂ ಆಕಿ ಹೇಳ್ತಾಳ, ಏ ಇವೆಲ್ಲ ನಾಟಕ, ಈ ಕತೆ ನನ್ನ ಮುಂದೆ ಬೇಡ, ಇವತ್ತು ಈ ಮನ್ಯಾಗ ನಾ ಇರ್ಬೇಕು ಒಂದು, ಇಲ್ಲ ಅಂದ್ರೆ ನಿಮ್ಮ ಅವ್ವ ಇರ್ಬೇಕು ಅಂದಾಗ ಅವಾಗ ಇವ ಆತಾನ, ಏ ನೀವು ಹೋಗ್ಬೇಡ, ನೀವು ಹೋಗ್ಬೇಡ, ನೀವು ಹೋದ್ರೆ ನಾ ಪರದೇಶ ಆತೀನಿ ಅತ್ತಾನ ಮಗ. ನೋಡ್ರಿ, ಅಲ್ಲ ಹಡದ ತಾಯಿ ಹೋಗ್ತೀನಂದ್ರೆ ಪರದೇಶ ಆತಿನಲ್ಲ, ನಿನ್ನೆ ಬಂದಕ್ಕೆ ಹೋಗ್ತೀನಂದ್ರೆ ಪರದೇಶ ಆತಿನತ್ತಾನ. ಎಷ್ಟೊಂದು ಕೂಡಲೇ ಅವಾಗ ತಾನ ಒಟ್ಟು ನಮ್ಮ ಹೋಗಿ ಒಯ್ದು ಬಿಟ್ಟು ಬರ್ಬೇಕಿಲ್ಲ ಅಂದ. ಹ್ಞೂ ಅಟ್ಟು ಮಾಡಿಬಿಡು. ಅವಾಗ ತಾಯಿಗೆ ಹೋಗಿ ಹೇಳ್ತಾನೆ, ಯವ್ವಾ ಯವ್ವಾ ಅಂದ. ಯಾಕೋ ಮಗ, ಯಾಕೋ ಮಗ? ಏನಿಲ್ಲವಾ, ನೀ ಶ್ರೀಶೈಲ ನೋಡಿಲ್ಲ, ನನಗೆ 12 ವರ್ಷ ಅವನು ಧ್ಯಾನ ಮಾಡಿ ಇಲ್ಲೇ ಕೂತಲ್ಲೇ ಅವನು ಧ್ಯಾನ ಮಾಡಿ ಹಡ್ದೀವ, ಆದ್ರೆ ಶ್ರೀಶೈಲ ಒಮ್ಮು ನೋಡಿಲ್ಲ, ನಾ ನಾಳೆ.
ಸಮಯ ಸಂದರ್ಭ ಹಾಳಾಗಬಾರ್ದು, ಮತ್ತು ಸಮಯನೂ ಹಾಳಾಗಬಾರ್ದು, ಸಂದರ್ಭನೂ ಹಾಳಾಗಬಾರ್ದು. ಅವಾಗ ಆ ತಾಯಿಗೆ ಹೇಳ್ತಾನೆ, ಯವ್ವಾ ಯವ್ವಾ, ನೀ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡ್ ಬರ್ತೀನಿ, ನಾಳೆ ಮುಂಜಾನೆ ನೀ ತಯಾರಾಗಂದ. ಅವಾಗ ತಾಯಿ ಅತ್ತಾಳ, ಹೇ ಭಗವಂತ ಮಲ್ಲಿಕಾರ್ಜುನ, 12 ವರ್ಷ ನಿನಗ ಧ್ಯಾನ ಮಾಡಿ ತಪ ಮಾಡಿ ಹಡ್ದಿದ್ದಕ್ಕೆ ನನ್ನ ಜನ್ಮ ಸ್ವಾರ್ಥಕ ಆತಪ್ಪ. ನಾಳಿನ ದಿವಸ ನನ್ನ ಮಗ ಕರ್ಕೊಂಡು ನಿನಗ ನಿನ್ನ ದರ್ಶನಕ್ಕೆ ಬರ್ತಾನಂತ ತಾಯಿ ಹೌಸಾಗಿ ರಾತ್ರಿ ಮಕ್ಕೊಂಡಾಳ. ಮರ್ದಿನ ಮುಂಜಾನೆ ಅದು ತಾಯಿಗತ್ತಾನೆ, ಯವ್ವಾ ನೀ ಜಲ್ದ ತಯಾರಾಗಿ ಹೋಗುನು ಶ್ರೀಶೈಲಕ್ಕಂದ. ಹೆಂಡ್ತಿಗತ್ತಾನ, ಏ ಅಂದ. ಯಾಕಂದಳು? ಅಲ್ಲ, ನಮ್ಮವ್ವ ಹ್ಯಾಂಗೂ ಕರ್ಕೊಂಡು ಹೋಗಾವದಿನಿ, ಒಂದು 8 ದಿವಸ ಆಗೋಟ್ಟು ಅಡಿಗೆ ಮಾಡಿ ಕಟ್ಟಂದ. ಅವಾಗ ಕೆತ್ತಳ, ಹ್ಯಾಂಗೂ ಪೀಡ ಹೊಂಟದ, 8 ದಿನ ಅಲ್ಲ 10 ದಿನ ಆಗೋಟ್ಟು ಮಾಡಿ ಕಟ್ತೀನಂತ ಮಾಡಿ ಕಟ್ಟಿದಳು. ತಾಯಿನ ಕರ್ಕೊಂಡು ಇವ ಶ್ರೀಶೈಲ ಬಸ್ ಹೆಬ್ಬಿ ಹೊಂಟ. ಆ ಶ್ರೀಶೈಲ ಕಡಿ ಬಾಗಲ, ಶ್ರೀಶೈಲಕ್ಕೆ ಇಲ್ಲೆಲ್ಲ ಹೋದವ್ರೇ ಇದ್ರಿ, ಎಲ್ಲರಿಗೂ ಗೊತ್ತದ. ಶ್ರೀಶೈಲ ಕಡಿ ಬಾಗಲಕ್ಕೆ ಹೋದ, ಇನ್ನ ಗುಡ್ದಾಗೆ ಬರ್ತದ ಕಡಿ ಬಾಗಲ. ಅಲ್ಲಿ ಹೋದ ಹೋಗಾನ ಇವ ಒಂದು ವಿಚಾರ ತಗದ, ಯವ್ವ ಯವ್ವ ಅಂದ. ಯಾಕೋ ಮಗ ಅಂದ್ರು. ಏನಿಲ್ಲವಾ, ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಬರ್ಬೇಕಾದ್ರೆ ನಡ್ಕೋತ ಬರ್ತಾರ, ನಡಿಲ ಕಾಲರ್ದವ್ರು ಬಂದು ಕಡಿ ಬಾಗಲದಿಂದ ಇಳಿದು ಆ ಮಲ್ಲಯ್ಯನ ಗುಡಿ ತನಕ ನಡ್ಕೋತ ಹೋಗ್ತಾರೇವ, ನಿನಗೆ ಅಲ್ಲಿದಿಂದ ನಡ್ಯಕ್ಕಾಗಲ್ಲ ಅಂತ ನಾ ಬಸ್ಸಿಗೆ ಕರ್ಕೊಂಬಂದಿನಿ, ನಾನು ನಿನ್ನ ಕಲ್ತು ಇಲ್ಲೇ ಇಳಿದು ಇಬ್ರು ಕಲ್ತು ನಡ್ಕೋತ ಹೋಗೋಣ ಅಂತ ತಾಯಿಗೆ ಬಸ್ನಿಂದ ಕರ್ಕೊಂಡು ಇಳ್ದ. ಇಳ್ದ ಮಗ ಆತನ, ಯವ್ವ ಯವ್ವ ಅಂದ. ಯಾಕೋ ಮಗ? ಏನಿಲ್ಲವಾ, ಹೊಟ್ಟೆ ಹಸುವಾಗ್ಯದ, ಊಟ ಮಾಡ್ತೀನಂದ. ತಾಯಿ ಅತ್ತಾಳ, ಏಯ್ ಮಗ, ಇಲ್ಲೇ ರೋಡ್ ದಂಡಿ ಕೂತು ಉಣು ಅಂದಳು. ಅವಾಗ ಮಾತಾನ, ಯವ್ವ ಇಲ್ಲಿ ಬೇಡ, ಇಲ್ಲಿ ಬೇಡ, ಯಾಕ ರೋಡಿಗೆ ಗಾಡಿ ಭಾಳ ತಿರುಗಾಡ್ತಾವ, ಇಲ್ಲಿ ಧೂಳು ಬರ್ತದೇವ, ಇನ್ನ ರಗಡಿ ಇಲ್ಲಿ ಗಿಡಗಳದ, ಒಳ ಕಾಡು ಅರಣ್ಯ ಅದ, ಅಲ್ಲಿ ಹೋಗಿ ನೀರದಾವ, ರಗಡ್ ನೆಳ್ಳದ, ಅಲ್ಲಿ ಹೋಗಿ ಕೂತು ಊಟ ಮಾಡು ನಡಿ ಅಂತ ತಾಯಿ ಕರ್ಕೊಂಡು ಮಗ ಮುಂದ ತಾಯಿ ಹಿಂದೆ ಬೆನ್ನತ್ತಿ ಹೋದಳು. ಹೋಗಿ ಒಂದು ಆಲದ ಗಿಡದ ಬುಡಕ ಕೂತ್ರು. ಅವಾಗ ತಾಯಿ ಅತ್ತಾಳ, ಬುತ್ತಿ ಬೆಚ್ಚಳು, ಮಗ ಉಣ್ತೀನತ್ತಿದ್ದಲ್ವ ಕಂದ, ಹಸುವಾಗ್ಯದತ್ತಿಲ್ಲ, ಉಣುವತ್ತೇಳಿ ಅಂದಳು. ಇವ ರೊಟ್ಟಿ ತುತ್ತ ಮುರಿದ ಬಾಯಾಗ ತುತ್ತು ಒತ್ತಿದ್ದ, ಕುತ್ತಿಗ್ಯಾಗ ತುತ್ತಿಳಲ್ದು ಕಣ್ಣನ ನೀರು ಹರಿಲಕತ್ತು. ಅವಾಗ ತಾಯಿ ಅತ್ತಾಳ, ಹೇ ಮಗ, ಹೇ ಮಗ, ಯಾಕಪ್ಪ ಯಾಕೆ ಅಳಗತ್ತಿಯಪ್ಪ, ಏನಾಗ್ಯದ ಹೇಳ ಮಗನ. ಯಪ್ಪ, ನೀ 3 ವರ್ಷ ಇದ್ದಾಗ ಬಿಟ್ಟು ನಿಮ್ಮ ಅಪ್ಪ ಸತ್ತಪ್ಪ, ಇವತ್ತಿಗೆ 30 ವರ್ಷನ ಮಗ ಆದ್ಯಪ್ಪ, ಒಂದ್ ಹನಿ ಕಣ್ಣಾಗ ನೀರು ಬರ್ಲಾರ್ದಂಗ ನೋಡ್ಕೊಂಡಿನಿ, ಇವತ್ತ ಅಂತ ನಿನ್ನ ಕಣ್ಣಾಗ ನೀರು ಬಂದವ ಅಂದ್ರ ಅಂಥದ್ದು ಏನಾಗ್ಯದ ಹೇಳ ಮಗನ, ಬೇಕಂದ್ರೆ ನನ್ನ ಪ್ರಾಣ ಕರಕ ಕೊಟ್ಟು ನಿನ್ನ ಕಣ್ಣ ನೀರು ಒರೆಸ್ತೀನತ್ತಳ ತಾಯಿ, ನಿನ್ನ ಕಣ್ಣ ನೀರು ಒರೆಸ್ತೀನತ್ತ. ಅವಾಗ ಮಗ ಅತ್ತಾನ, ಯವ್ವಾ ಯವ್ವ ಏನೂ ಇಲ್ಲ ತಾಯಿ ಅಂದ. ಏನದ ಮಗ ಅಂದಳು. ಏನಿಲ್ಲವಾ, ನನ್ನ ಹೆಂಡತಿಗೆ ನೀ ಭಾಳ ಮೂಲಾಗಿ ಅಂತ ತಾಯಿ, ನಿನಗೆ ಒಯ್ದು ಕಳಿಸ್ಬಾ, ಎಲ್ಲರ ಒಗದವಾ ಅಂತ ಕಳಿಸ್ಯಾಳ, ಅದಕ್ಕಾಗಿ ನಾ ಇಲ್ಲಿ ಕರ್ಕೊಂಬಂದಿನಂದ. ತಾಯಿ ಅತ್ತಾಳ, ಏನರಿ ಮಾಡ್ಬೇಕಪ್ಪ, ಈ ಮಗನ ಮಾರಿ ನೋಡ್ಲೆ, ಸೊಸಿ ಮಾರಿ ನೋಡ್ಲೆ. ಅವಾಗ ತಾಯಿ ಅತ್ತಾಳ, ನನ್ನ ಮಗ ಸುಖದಿಂದ ಇರಲಿ, ಇರೋ ಒಬ್ಬ ಮಗ ಅದಾನ, ನನ್ನ ಜೀವನ ಹೆಂಗದ್ರ ಆಗಲಿ ಅಂಥೇಳಿ. ಅವಾಗ ತಾಯಿ ಸಿಟ್ಟಿಗೆ ಬರಲಿಲ್ಲ, ಮಗನಿಗೆ ಅತ್ತಾಳ, ಮಗ ಹೇ ಕೂಸ, ನೀ ಏನು ಅಳಬ್ಯಾಡಪ್ಪ, ಅಳಬ್ಯಾಡ, ಊಟ ಮಾಡಿ ನೀವು ಹೋಗು, ಇದು ಹಣ್ಣಾದ ಶರೀರ, ಇವತ್ತಿರ್ತೈತಿ ನಾಳೆ ಇರ್ತೈತೆ ಅನ್ನೋದು ಭರವಸೆ ಇಲ್ಲಪ್ಪ, ಇವತ್ತು ನಾ ಬಿಟ್ಟು ನೀವು ಹೋಗಂದಾಗ ಅವಾಗ ಮಗ ತಾಯಿಗೆ ಬಿಟ್ಟು ನಾಲ್ಕು ಹೆಜ್ಜೆ ಮುಂದೆ ಕೊಂಟಿದ್ದ. ಅವಾಗ ತಾಯಿ ಅತ್ತಾಳ, ಹೇ ಮಗ, ಹೇ ಕೂಸ, ಹೇ ಕಂದ, ಬಾರೋಯಪ್ಪ ಬಾರೋಯಪ್ಪ ಅಂದಳು. ಯಾಕೆವ ಅಂದ. ಏನಿಲ್ಲ ಮಗ, ಏನಿಲ್ಲ ಮಗ, ನಂದು ನಿಂದು ಕಡಿ ಬೆಟ್ಟದಪ್ಪ, ಒಂದು 5 ತುತ್ತ ನನ್ನ ಕೈಲಿ ತಿಂದು ಹೋತಿಯೇನೋ ಮಗ, ತಿಂದು ಹೋತಿಯೇನೋ ಮಗ. ಅವಾಗ ಇವ ಆತನ ಆಯ್ತು ತಾಯಿ, ಆಯ್ತು ತಾಯಿ ಅಂತಾನ. ಬುತ್ತಿ ಬಿಚ್ಚಿ ಮಗನ ಬಾಯಾಗ ತುತ್ತು ಒತ್ತಿಳು. ಕುತ್ತಿಗ್ಯಾಗ ಹಂಗೆ ಅಳ್ತಿದ್ದ, ಹಂಗ ನುಂಗುತ್ತಿದ್ದ. ನುಂಗಿ ಅವಾಗಿನ ಎದ್ದು ಹೋಗ್ಬೇಕತ್ತಿದ್ದ. ತಾಯಿ ಅತ್ತಳ, ಮಗ, ಹೇ ಮಗ, ಒಂದು ಮಾತದ ನಡೆಸ್ಕೊಡ್ತೀಯೇನೋ ಕಂದ. ಏನದು ಹೇಳಿವ ಅಂದ. ಏನಿಲ್ಲ, ಒಂದು ಪ್ರಸಂಗ ಬಂದಾಗ ನನ್ನ ಕೈ ಮ್ಯಾಲ ಕೈ ಹಾಕಿ ಮಾತು ಕೊಡು. ಏನದು ಹೇಳಿವ? ಏನಿಲ್ಲ, ಒಂದು ಪ್ರಸಂಗ ಬಂದಾಗ ನಿನ್ನ ಸಲುವಾಗಿ ಒಯ್ದು ನನ್ನ ತಾಯಿಗೆ ಅರಣ್ಯಕ್ಕೆ ಬಿಟ್ಟು ಬಂದಿನಿ ಅಂತೇಳಿ ಅಕಸ್ಮಾತ ನಿನ್ನ ಹೆಂಡತಿ ಮ್ಯಾಲ ಕೈ ಹತ್ರ ನನ್ನ ಆಣೆಗದ ತಿಳಿದತ್ತ ತಾಯಿ, ನನ್ನ ಆಣೆಗದ ತಿಳಿದತ್ತ ನನ್ನ. ಅವಾಗ ಇಲ್ಲತ್ತ ತಾಯಿ, ಇಲ್ಲೇವಾ, ನಾ ಯಾವತ್ತು ಎತ್ತಂಗಿಲ್ಲ ಅಂತ ಹೇಳಿ ಅಂದು ನಾಲ್ಕು ಮಾರ ಹೋಗ್ತಿದ್ದ. ತಾಯಿ ಅತ್ತಳ, ಹೇ ಕೂಸ, ಹೇ ಮಗ, ಬಾರೋ ಕಂದ, ಇನ್ನೊಂದು ಮಾತದ ಬಾರೋ ಯಪ್ಪ ಅಂದಳು. ಏನದು ಹೇಳಿಯವ ಅಂದ. ಏನಿಲ್ಲ ಮಗ, ಈಗ ನಿಮ್ಮಪ್ಪ ಸಾಯಕಾಲಕ್ಕೆ ಒಂದು ತೊಲಿ ಬೋರ್ಮಾಳ ಮಾಡಿಸಕ್ಕೆ ಹೋಗ್ಯಾನ, ಇವತ್ತು ಇರ್ತೀನಿ ನಾಳೆ ಇರ್ತೀನಿ ಅನ್ನೋದು ಗೊತ್ತಿಲ್ಲ ಮಗ. ಇದೊಂದು ತೊಲಿ ಬೋರ್ಮಾಳ ಒಯ್ದು ನನ್ನ ಸೊಸಿಯನ್ನು ಭಾಳ ಬೆಳಗಕ್ಕೆದಾಳ, ಆಕಿನ ಕೊಳ್ಳಾಗ ಹಕ್ಕತ್ತೇಳಿ ತಾಯಿ ತನ್ನ ಕೊಳ್ಳನ ಬೋರ್ಮಾಳ ತೆಗೆದು ಮಗನ ಕೈಯ ಬಿಚ್ಚಿಕೊಟ್ಟಳು. ಮಗ ತಗೊಂಡು ಓಡ್ಕೋತ ಓಡ್ಕೋತ ಮನೆಗೆ ಬರೋದ್ರಾಗ ಹೆಂಡ್ತಿ ಬಾಗ್ಲ ಕೂತಿಳು. ಅವಾಗ ಕೇಳ್ತಾಳ, ನಿಮ್ಮ ಅವ್ಗ ಬಿಟ್ಟು ಬಂದಿರಿ ಏನ್ರಿ? ಹ್ಞೂ ಬಿಟ್ಟು ಬಂದ್ರಿ. ಏನು ಹೇಳಿದ್ರು ನಿಮ್ಮ ಅವ್ವ? ಏನಿಲ್ಲ ಏನಿಲ್ಲ, ನಿನಗ ಕೈ ಹತ್ರ ನನ್ನ ಆಣೆಗೆ ಮಾತು ತಗೊಂಡಾಳ, ನಮ್ಮ ಅಪ್ಪ ಸಾಯಕಾಲಕ್ಕೆ ಒಂದು ತೊಲಿ ಬೋರ್ಮಾಳ ಮಾಡಿಸಕ್ಯಾನ, ಇದನ್ನು ಒಯ್ದು ನನ್ನ ಗಂಡ ಮಾಡಿಸಕ್ಯಾನ, ಇದನ್ನು ಒಯ್ದು ನಿನ್ನ ಹೆಂಡತಿ ಕೊಳ್ಳಾಗ ಹಕ್ಕಂತ ಕೊಟ್ಟಾಳ, ತಗೋ ತಿಳಿಕಿನ ಕೈಯಾಗ ಕೊಟ್ಟ. ಹೆಣ್ಣಿನ ಮನಸ್ಸು ಪರಕ್ಕಾಗಿ ಬಿಡ್ತು, ಹೆಣ್ಣಿನ ಮನಸ್ಸು ಪರಕ್ಕಾಗಿ ಬಿಡ್ತು. ಅವಾಗ ಈಕೆ ಕೇಳ್ತಾಳ, ರೀ ರೀ, ನಾ ತಪ್ಪು ಮಾಡ್ದ ರೀ, ನಾ ಮೋಸ ಮಾಡ್ದ ರೀ, ನಾ ಅಲ್ಲೂ ಕೆಲಸ ಮಾಡ್ದ ರೀ, ಆ ಮಗಳಂಗ ನೋಡ್ಕೊಂಡಂತ ತಾಯಿನ ಒಯ್ದು ಅರಣ್ಯಕ್ಕೆ ಬಿಡಿಸಿ ಬಂದಲ್ರಿ, ನಾ ಮೋಸ ಮಾಡ್ದ ರೀ, ನಿಮ್ಮ ಅವ್ಗ ಎಲ್ಲಿ ಬಿಟ್ಟು ಬಂದ್ರಿ ಹೇಳ್ರಿ ಕರ್ಕೊಂಬರ್ನತ್ ಮತ್ತೆ ಗಂಡಗೆ ಬೆನ್ನು ಹತ್ತದಳು. ಅವಾಗ ಗಂಡ ಹೆಂಡತಿ ಕಲ್ತು ಹೋದ್ರು. ಯಾವ ಜಾಗದಾಗ ಬಿಟ್ಟಿರಲ್ಲ ಆ ಜಾಗಕ್ಕೆ ಹೋಗಿ ನೋಡ್ತಾರ. ಅವಾಗ ಹುಡುಕ್ಯಾಡ್ತಾರ. ಅವಾಗ ಮಗ ಒದರ್ತಾನ, ಹೇ ಯವ್ವಾ ಯವ್ವಾ, ನಿನ್ನ ಮಗ ಬಂದಿನಿವಾ, ನಿನ್ನ ಸೊಸಿ ಬಂದಾಳೆವಾ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ ಬಾ ತಾಯಿ ಅಂತೇಳಿ ಒದರ್ಲಕತ್ತಾನ. ಹೋಗಿ ನೋಡಿದ್ರಾಗ ಆ ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿದ್ದು, ತಿಂದು ಬಿಟ್ಟಿದ್ದು. ಅವಾಗ ತಾಯಿ ಕಳ್ಳ ಕೈಯಾಗ ಹಿಡದ, ಹೊಟ್ಯಾಗ ಬೆಂಕಿ ಹಾಕದಂಗೈತೆ. ಅವಾಗ ಹೇಳ್ತಾನೆ, ಹೇ ಮಗ, ಹೇ ತಾಯಿ, ನಾ ನಿನಗೆ ಮೋಸ ಮಾಡ್ದವ, ನಾ ಅಲ್ಲೂ ಕೆಲಸ ಮಾಡ್ದವ, ನಾ ತಪ್ಪು ಮಾಡ್ದವ, ನಿನ್ನಂತ ಕಾಶಿನ ಎಲ್ಲಿ ಹುಡುಕ್ಲಂತ ಅಳ್ಳಕತ್ತ. ಅವಾಗ ತಾಯಿ ಕಳ್ಳ ನುಡಿತಿತ್ತ ನೋಡ್ರಿ, ತಾಯಿ ಕಳ್ಳ ನುಡಿತಿತ್ತ, ಏ ಮಗ ಅಳಬ್ಯಾಡೋ, ದುಃಖ ಮಾಡಬೇಡೋ, ನೀ ಅಳುದು ಬಂಡು ಮಾಡೋದು ಕೇಳಿ ಅಕಸ್ಮಾತ್ ಕಾಡರಣ್ಯದೊಳಗೆ ಹುಲಿ ಚಿರತೆ ಕರಡಿ ಬಂದು ನಿನಗೇನಾರ ಮಾಡಿದ್ರ ನನ್ನ ವಂಶ ದೀಪಾರ್ಥ ಮಗನ ನಿನ್ನ ಹೆಂಡತಿ ಕರ್ಕೊಂಡು ಮನೆಗೆ ಹೋಗತ್ತ ತಾಯಿ ಕಳ್ಳು ಹೇಳ್ತಿತ್ತ ನೋಡ್ರಿ, ಕಳ್ಳು ಹೇಳ್ತಿತ್ತ, ಕಳ್ಳು ಹೇಳ್ತಿತ್ತಂತ.
ಸಿಕ್ಕಳೇನ್ರಿ ತಾಯಿ? ಸಿಕ್ಕಳೇನ್ರಿ? ಸಿಕ್ಕಳೇನ್ರಿ? ಸಾಧ್ಯ ಇಲ್ಲ. ಅದಕ್ಕೆ ಇಂಗಳೇಶ್ವರ ಸಿರ್ಸಪ್ಪಣ್ಣ ಒಂದು ಪದ್ಯ ಹಾಡ್ದ, ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, 10 ಕೂರಿಗೆ ಆಸ್ತಿ ಕೊಟ್ರೇನೋ ಹಡದ ತಾಯಿ ತಂದೆ ಸಿಗುವರೇನೋ ಅಂತ ಬಹಳ ಅದ್ಭುತ ಪದ್ಯ ಹಾಡ್ದ ಯಪ್ಪ. ನಿಮಗೆಲ್ಲರಿಗೂ ಹೇಳೋದು ಇಷ್ಟೇ ಅದ, ಜೀವನದಲ್ಲಿ ಹಡದ ತಾಯಿ ತಂದೆ ಒಮ್ಮೆ ಕಳ್ಕೊಂಡ್ರೆ ಯಾರಿಗೂ ಕೂಡ ಮತ್ತೊಮ್ಮೆ ಸಿಗಂಗಿಲ್ಲ. ನೀವು ಭೂಮಿ ಮೇಲೆ ಎಲ್ಲನೂ ತಗೋಕೆ ಬರ್ತದ, ಆದ್ರೆ ಹಡದ ತಾಯಿ ತಂದೆನ ಯಾರಿಗೂ ಕೂಡ ತಗೋಕ್ಕಾಗೋದಿಲ್ಲ, ಗಳಸಕ್ಕಾಗೋದಿಲ್ಲ. ಇರತನ ಒಂದು ತುತ್ತ ಚೆಂದಾಗಿ ಅವರಿಗೆ ನೋಡ್ಕೊರಿ ಅನ್ನುವಂಥ ಮಾತನ್ನು ತಿಳಿಸ್ಕೊಂಡು ಈಗ ನಾನು ಎರಡು ನುಡಿ ಪದ್ಯವನ್ನು ಮುಗಿಸಿ ಇವಾಗ ಮತ್ತೆ ನನಗೆ ಹೋಗೋಕ್ಕೆ ಸಮಯ ಆಗಿದೆ. ಎಷ್ಟಾಗ್ಯದ ಟೈಮ್? ಹಾಂ, 4 ಮ್ಯಾಲ ಆಗ್ಯದ. ದಯಮಾಡಿ ಬಹುತೇಕ ಒಂದು 3.5-4 ತಾಸು ದಾರಿ.